Hi guys, welcome back to my channel. ಇದು ಸೋಮವಾರದ ವ್ಲಾಗ್. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ನೆಟ್ವರ್ಕ್ ಸಿಗುತ್ತೇನೋ ಅಂತ ಮೇಲ್ಗಡೆ ಬಂದೆ, ಮನೆ ಮೇಲೆ ಸಿಗ್ತಾ ಇಲ್ಲ. ಎಲ್ಲೋ ಒಂದೊಂದು ಸಲ ಸಿಗುತ್ತೆ ಅಷ್ಟೇ. ನನಗೆ ಸರಿಯಾಗಿ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೂ ಆಗ್ತಾಯಿಲ್ಲ. ಮಣಿ ಮೊಬೈಲಲ್ಲಿ ಹಾಟ್ಸ್ಪಾಟ್ ಆನ್ ಮಾಡ್ಕೊಂಡು ಮಾಡ್ಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು 10 ಮಿನಿಟ್ಸ್ ಅಪ್ಲೋಡ್ ಮಾಡಬೇಕು ಅಂದ್ರೂ 1.5 GB ಆದರೂ ಬೇಕು ಇಂಟರ್ನೆಟ್ಟು. ಹಾಗಾಗಿ ನಂಗೆ ಇಲ್ಲಿ ಸರಿಯಾಗಿ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ಟೈಮು ಕರೆಕ್ಟಾಗಿ. ಸ್ವಲ್ಪ ಸ್ವಲ್ಪ ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ವಾಪಸ್ ಊರಿಗೆ ಹೋಗ್ತಾಯಿದ್ದೀವಿ. ಊರಿಗೆ ಹೋದ್ಮೇಲೆ ಸರಿಯಾಗಿ ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು. ಶಾರ್ಟ್ಸು ಕೂಡ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ ನನಗೆ ಇವಾಗ. ಬರೀ ವೀಡಿಯೋಸ್ ಅಷ್ಟೇ ಮಾಡೋಕ್ಕಾಗ್ತಾ ಇರೋದು. ಪಾಪು ಮಲ್ಕೊಂಡಿದ್ದ. ನಾನು ಸ್ನಾನ ಪೂಜೆ ಎಲ್ಲ ಮುಗೀತು. ಅವನಿಗೂ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ನಾನು ಒಂದು ಸ್ವಲ್ಪ ಹೊತ್ತು ಹೋಗಿ ಮಲ್ಕೋಬೇಕು. ನಾನು ಒಂಚೂರು ನೆಟ್ವರ್ಕ್ ಸಿಗುತ್ತೇನೋ ನೋಡೋಣ, ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡೋಣ ಅಂತ ಮೇಲ್ಗಡೆ ಬಂದೆ. ಅದು ಸರಿಯಾಗಿ ಸಿಗ್ತಾ ಇಲ್ಲ ಇಲ್ಲೂ. ಯಾಕೋ ಗೊತ್ತಿಲ್ಲ, ಈಗೊಂದು 15 ಡೇಸಿಂದನೂ ಒಂದು 10 ಗಂಟೆ ಆಗ್ತಿದ್ದಂಗೆ, 10:30 11 ಗಂಟೆ ಆಗ್ತಿದ್ದಂಗೆ ದಿನ ಜಾಯಿಂಟ್ ಪೇನ್ ಶುರು ಆಗ್ಬಿಟ್ಟಿದೆ. ಒಂದು 2 ಗಂಟೆವರೆಗೂ ಹಂಗೆ ಇರುತ್ತೆ, ಆಮೇಲೆ ಏನೂ ಇಲ್ಲ, ಮಾಮೂಲಿ ಆಗ್ಬಿಡ್ತೀನಿ. ನಾನು ಎಷ್ಟು ಅಂತ ಪೇನ್ ಕಿಲ್ಲರ್ ತಗೊಳ್ಳೋದು ಅಂದ್ಬಿಟ್ಟು ತಗೊಳ್ಳೋದೇ ಬಿಟ್ಬಿಟ್ಟೆ. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು. ಆ್ಯಕ್ಚುಲಿ ರೆಸ್ಟ್ ಬೇಕು. ಅವ್ನು ಹಿಡಿದು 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 ಅರ್ಧ ಸಾಕಾಗ್ಬಿಡುತ್ತೆ. ಒಂದೊಂದು ಸಲ ಆರಾಮಾಗಿ ಆಟ ಆಡ್ತಾನೆ, ಇನ್ನೊಂದು ಸಲ ಸುಮ್ಮನೆ ಓಡಾಡ್ತಿರ್ತಾನೆ. ಭಯ, ಎಲ್ಲೋ ಹೊಡ್ಸ್ಕೊಂಬಿಡ್ತಾನೋ ಎಲ್ಲಿ ಬಿದ್ದುಬಿಡ್ತಾನೋ ಅಂತ. ಅವ್ನು ಹಿಂದೆ ಹಿಂದೆ ಓಡಾಡಿ ಓಡಾಡಿ ಓಡಾಡಿನೇ ಸ್ಟ್ರೈನ್ ಆಗಿಬಿಡುತ್ತೆ ಬಾಡಿಗೆ. ಕಂಪ್ಲೀಟ್ ರೆಸ್ಟ್ ಬೇಕು ಆ್ಯಕ್ಚುಲಿ ನಮ್ಮ ಬಾಡಿಗೂ. ಅದಕ್ಕೂ ಏನೋ ಗೊತ್ತಿಲ್ಲ, ಡೈಲಿ ಅದೊಂದು ಟೈಮು ಕರೆಕ್ಟಾಗಿ ಆ ಟೈಮಿಗೆ ಶುರು ಆಗುತ್ತೆ ಜಾಯಿಂಟ್ ಪೇನು. ಆಮೇಲೆ ಮಧ್ಯಾಹ್ನ ಆಗ್ತಿದ್ದಂಗೆ ಏನೂ ಇಲ್ಲ, ಮಾಮೂಲಿ ಆಗ್ಬಿಡ್ತೀನಿ. ಅದು ಯಾವ ಥರ ಇದು ಅಂತಲೇ ಗೊತ್ತಾಗ್ತಿಲ್ಲ. ಸೊ ಪಾಪು ಮಲಗಿದ್ನಲ್ಲ, ಈಗ ನಾನು ಒಂದು ಅರ್ಧ ಗಂಟೆ ಆದರೂ ಅಟ್ಲೀಸ್ಟ್ ಮಲ್ಕೋಬೇಕು. ನಿದ್ದೆ ಏನು ಬರಲ್ಲ, ಸುಮ್ಮನೆ ರೆಸ್ಟ್ಗೋಸ್ಕರ ಮಲಗಿದ್ದು ಎದ್ದೇಳಬೇಕು. ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಎಲ್ಲ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಏನೆಲ್ಲ ಆಗುತ್ತೆ ನೋಡೋಣ.
ಮಧ್ಯಾಹ್ನ 1:30ಗೆಲ್ಲ ಹೊರಟ್ಬಿಟ್ವಿ. ನಾವೇನು ಊಟ ಮಾಡಲಿಲ್ಲ ಅಲ್ಲಿ. ಪಾಪುಗೆ ಊಟ ಮಾಡಿಸ್ಬಿಟ್ಟು ಹೊರಟು ಬಂದ್ಬಿಟ್ವಿ. ಮಣಿ ಇವತ್ತು ಎಷ್ಟೊತ್ತಾದರೂ ನೈಟು ಹೋಗಿ ತಲುಪ್ಕೊಬೇಕಿತ್ತು, ನೆಕ್ಸ್ಟು ಕ್ಲಾಸ್ ಇತ್ತು ನೆಕ್ಸ್ಟ್ ಡೇ. ಹಾಗಾಗಿ ಮಧ್ಯಾಹ್ನ 1:30ಗೆ ಹೊರಟ್ವಿ. ಮಣಿ ನನ್ನ ಕರ್ಕೊಂಬಂದು ಇಲ್ಲಿ ಬಿಟ್ಬಿಟ್ಟು ಅವನಿಗೆ ಒಂದು ನಗರದಲ್ಲಿ ಒಂದು ಮದುವೆ ಇತ್ತು, ಅದು ಅಟೆಂಡ್ ಮಾಡಿ ಆಮೇಲಿಂದ ಅವನು ಚಿಕ್ಕಮಂಗ್ಳೂರಿಗೆ ಹೋಗಬೇಕಿತ್ತು, ಅದಕ್ಕೆ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟ. ನಾವು ಇಲ್ಲಿಗೆ ಬರೋ ಅಷ್ಟರಲ್ಲಿ ಪಾಪು ಬಂದಿತ್ತು. ಅವ್ನಿಗೆ ಗೊತ್ತೇ ಇರಲಿಲ್ಲ ಅವಳು ಬರ್ತಾಳೆ ಅಂತ. ಸಡನ್ನಾಗಿ ಹೋಗಿ ಹೋಗಿ ನೋಡೋ ಅಷ್ಟರಲ್ಲಿ ಬಂದಿದ್ಲು. ಅಲ್ಲಿ ಹೊರಟಿದ್ದು ಮತ್ತು ಬರ್ತಾ ಏನೂ ವೀಡಿಯೋಸ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಎಲ್ಲ ಹೋಗಬೇಕಾದ್ರೇ ಎಲ್ಲ ತೋರಿಸಿದ್ನಲ್ಲ, ವೀಡಿಯೋ ಮಾಡ್ಕೊಂಡಿದ್ನಲ್ಲ, ಹಾಗಾಗಿ ನಾನು ಮತ್ತೆ ಅದು ಯಾವುದೂ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ.
ಮಾಡುವ ಡ್ಯಾನ್ಸ್ ಮಾಡುವ.
ಇವಳು ಹಾಡು ಹಾಕಿದ್ರೆ ಏನು ತಯ್ಯ ತಕ್ಕಂತ ಕುಣಿತಾ ಇದ್ದಾಳೆ ಸುಮ್ಮನೆ. ನಾನು ಸಾಂಗ್ ಹಾಕೋದನ್ನು ಹಾಕಕ್ಕೆ ಹೋಗಲಿಲ್ಲ, ಸಾಂಗ್ ಹಾಕ್ಬಿಟ್ರೆ ಕಾಪಿರೈಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಹಾಕಲಿಲ್ಲ. ಇವಳಿಗೆ ಐಟಮ್ ಸಾಂಗೇ ಆಗಬೇಕಂತೆ. ಐಟಮ್ ಸಾಂಗ್ ಹಾಕಿದ್ರೆ ಅದು ಒಳ್ಳೆ ಕುಣಿತಾ ಇದೆ ನೋಡಿ, ಸಖತ್ತಾಗಿ ಕುಣಿತಿದೆ ಸುಮ್ಮನೆ. ಅದು ಎರಡು ಕೈನೂ ಈಸ್ಕೊಂಡ್ ಈಸ್ಕೊಂಡು ಡ್ಯಾನ್ಸ್ ಮಾಡ್ತಾಯಿತ್ತು. ನೋಡೋಕ್ಕೆ ಒಂದು ಚಂದ ಅಲ್ವಾ ಈ ಮಕ್ಕಳದ ಆಟಗಳೆಲ್ಲ. ಅವರು ಸಂಜೆವರೆಗೂ ಇದ್ದರು, ಆಮೇಲೆ ಎಲ್ಲರೂ ಹೊರಟರು. ಕಳ್ಸೋಣ ಅಂದ್ಬಿಟ್ಟು ಆಚೆ ಬಂದು ನಿಂತಿದ್ದೆ, ಹಾಗೆ ವಿಡಿಯೋ ಮಾಡಿಕೊಂಡೆ.
ಕಿರ್ಕತಿದ್ಯಾ? ನೋಡಲ್ಲಿ ಕೈ ಎತ್ತು ಕೂದಲು ಬಂತು ಕೈಗೆಲ್ಲ.
ಬೇಗ ಬಾನು, ಹೊರ್ಟೋಯ್ತಾಳೆ ಪಾಪು.
ಬಂದ್ಲು ಬಂದ್ಲು ಬಂದ್ಲು, ಇಲ್ಲಿ ರಚ್ಚು ಬಂದ್ಲು ರಚ್ಚು.
ಬೇಗ ಬಾ, ಹೊರ್ಟೋಯ್ತಾಳೆ.
ಅಲ್ಲೊಬ್ಳು ಬಂದ್ಲು, ದೀಕ್ಷಾ ಬಂದ್ಲು ದೀಕ್ಷಾ.
ಊ ಊ ಅಂತ ಊದ್ತಾ ಇದ್ದ. ಅಡ್ವರ್ಟೈಸ್ ಬಂದಿದ್ದ ತಕ್ಷಣ ಅದನ್ನು ಸ್ಟಾಪ್ ಮಾಡಿಬಿಟ್ಟು ಅಡ್ವರ್ಟೈಸ್ ನೋಡೋಕೆ ಶುರು ಮಾಡಿಬಿಟ್ಟ. ಅದೇನು ಇಷ್ಟನೋ ಇವನಿಗೆ ಅಡ್ವರ್ಟೈಸ್ ಅಂದರೆ. ಸಡನ್ನಾಗಿ ಗೊತ್ತಾಗ್ಬಿಡುತ್ತೆ ಇವನಿಗೆ. ಸೀರಿಯಲ್ ಬಂದರೆ ತಕ್ಷಣ ಈ ಕಡೆ ತಿರ್ಕೊಂಬಿಡ್ತಾನೆ. ಅಡ್ವರ್ಟೈಸ್ ಬರ್ತಿದ್ದಂಗೆ ಟಿವಿ ಕಡೆ ತಿರ್ಕೊಂಬಿಡ್ತಾನೆ. ತೆಗಿ ಬಾಯಿಂದ. ಪಾಪ ಕೋಲ್ಡ್ ಆಗಿಬಿಟ್ಟಿದೆ, ಗಾಡೀಲಿ ಬೇರೆ ಬಂದ್ವಲ್ಲ, ಅಷ್ಟು ಜೋರು ಗಾಳಿ ಬೀಸ್ತಿತ್ತು, ಕೋಲ್ಡ್ ಬೇರೆ ಆಗಿಬಿಟ್ಟಿದೆ. ಮತ್ತೆ ಅವನಿಗೆ ಕ್ಲಿಯರ್ ಆಗೋಕ್ಕೆ ಅವನಿಗೆ ಅವಕಾಶನೇ ಸಿಗ್ತಾಯಿಲ್ಲ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿ ಓಡಾಡಿ ಕಡಿಮೆ ಆಗುತ್ತೆ, ಮತ್ತೆ ಜಾಸ್ತಿ ಆಗುತ್ತೆ, ಹೀಗೆ ಆಗ್ತಾಯಿದೆ ಪಾಪ ಅವನಿಗೆ. ಮಲ್ಗೋಕ್ಕೂ ಹಿಂಸೆ. ಈಗ ಒಂದು ಮುಕ್ಕಾಲು ಗಂಟೆ ಮಲಗಿದ್ನೇನೋ ಅಷ್ಟೇ, ಬೇಗ ತಕ್ಷಣ ಎದ್ಬಿಟ್ಟ. ಅವನಿಗೆ ಉಸಿರಾಡೋಕ್ಕೂ ಎಲ್ಲ ಕಷ್ಟ ಆಗುತ್ತಲ್ಲ ಮೂಗು ಬ್ಲಾಕ್ ಆದರೆ. ಪಾಪ ಮಲ್ಕೊತಾನೆ ಇಲ್ಲ ಇದು ಸರಿಯಾಗಿ. ಇವತ್ತು ಬರ್ತಾ ಗಾಡೀಲಿ ಮಲ್ಕೊಂಡಿದ್ದ ಅಷ್ಟೇ, ಅದು ಬಿಟ್ಟರೆ ಮನೇಲಿ ಬಂದು ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟೇ ಮಲ್ಕೊಂಡಿದ್ದ ಇವನು.
ಬಾ ಮತ್ತೆ ಬಾ ಮತ್ತೆ, ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್. ಅಮ್ಮ ನಿಂತ್ಕೊ, ನಿಂತ್ಕೊಂಡು ಆಮೇಲೆ ಬೀಳ್ಬೇಕು, ಎದ್ದು ನಿಂತ್ಕೊ. ಅಪ್ಪ. ನೋಯ್ತು ನೋಯ್ತು ನೋಯ್ತಾ? ಏನ್ ಆಟ ಇದು?
ನಾವೊಂದು ಊಟ ಎಲ್ಲ ಮುಗೀತು ಎಲ್ಲರದು. ಇವಾಗ ಮಲ್ಕೊಳ್ಳೋದಿಕ್ಕೆ ಹೋಗಬೇಕು, ಮಲಗಿಸ್ಬೇಕು ಇವಾಗ ಇವನ್ನ. ಇವತ್ತಿಗೆ ಇಲ್ಲಿ ಇವತ್ತಿನ ಸಾರಿ ಇಲ್ಲಿಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Take care, bye.